ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ ಪಕ್ಷ ಗುರುತಿಸುವ ಕಾರ್ಯ ಮಾಡಿದೆ ಎನ್ ಎಸ್ ಬೋಸರಾಜ್. ಮೌಳಿನಗರದ ನಗರ ಯೋಜನಾ ಪ್ರಾಧಿಕಾರದ ಕಚೇರಿಯ ಆವರಣದಲ್ಲಿ ಸರ್ಕಾರದಿಂದ ನಗರ ಯೋಜನಾ ಪ್ರಾಧಿಕಾರ ನಾಮನಿರ್ದೇಶಿತ ನೂತನ ಅಧ್ಯಕ್ಷರು ಹಾಗೂ ಸದಸ್ಯರನ್ನ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರಾದ ಎನ್ ಎಸ್ ಬೋಸರಾಜ್ ಅಭಿನಂದಿಸಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದಲ್ಲಿ ಸೇವೆ ಸಲ್ಲಿಸಿದ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರನ್ನ ಪಕ್ಷ ಗುರುತಿಸುವ ಕಾರ್ಯವನ್ನ ಮಾಡುತ್ತಾ ಬಂದಿದೆ. ರಾಜ್ಯ ಸರ್ಕಾರದಿಂದ ತಾಲೂಕಿನಲ್ಲಿ ಕಾರ್ಯಕರ್ತರಿಗೆ ವಿವಿಧ ಹುದ್ದೆಗಳಿಗೆ ನಾಮನಿರ್ದೇಶನ ಮಾಡುತ್ತಾ ಬಂದಿದೆ. ಗ್ಯಾರಂಟಿ ಸಮಿತಿಗಳಿಗೆ ಮತ್ತು ಪುರಸಭೆ, ಸರ್ಕಾರಿ ಆಸ್ಪತ್ರೆ ಸಲಹಾ ಸಮಿತಿ ಮತ್ತು ಅಭಿವೃದ್ಧಿ ಸಮಿತಿ ಸೇರಿದಂತೆ ವಿವಿಧ ಸಮಿತಿಗಳಿಗೆ ನೇಮಕ ಮಾಡಲಾಗಿದೆ. ಇಂದು ಪಕ್ಷದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಸೇವೆ ಸಲ್ಲಿಸಿದ ಅಬ್ದುಲ್ ಗಫೂರ್ ಸಾಬ್ ಅವರನ್ನ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರನ್ನಾಗಿ ಮತ್ತು ಮನ್ಸಾಲಿ ವೆಂಕಯ್ಯ ಶೆಟ್ಟಿ ಹಾಗೂ ಸ್ಟೇಲಾ ವಕೀಲರು ಕನಕಪ್ಪ ಯಾದವ್ ಇವರನ್ನ ಸದಸ್ಯರನ್ನಾಗಿ ಆಯ್ಕೆ ಮಾಡಲಾಗಿದೆ. ಹಾಗೂ ಸೂಕ್ತ ಸಮಯದಲ್ಲಿ ನಮ್ಮ ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರನ್ನ ಗುರುತಿಸುವ ಅವಕಾಶ ಕಲ್ಪಿಸುವ ಕಾರ್ಯ ಮಾಡಲಾಗುವುದು. ನಗರದ ಜನಸಂಖ್ಯೆಗೆ ಅನುಗುಣವಾಗಿ ನಗರದ ಅಭಿವೃದ್ಧಿಗೆ ಸರ್ಕಾರದ ವತಿಯಿಂದ ವಿವಿಧ ಮೂಲಭೂತ ಸೌಕರ್ಯವನ್ನು ಕಲ್ಪಿಸುವುದಕ್ಕೆ ವಿವಿಧ ಯೋಜನೆಗಳನ್ನು ಹಂತ ಹಂತವಾಗಿ ಜಾರಿ ಮಾಡಲಾಗುತ್ತಿದೆ. ಪುರಸಭೆ ಹಾಗೂ ನಗರ ಯೋಜನಾ ಪ್ರಾಧಿಕಾರ ಸಮನ್ವಯದಿಂದ ನಗರ ನಿರ್ಮಾಣದಲ್ಲಿ ಕೈಜೋಡಿಸಿ ಅಭಿವೃದ್ಧಿಪಡಿಸಬೇಕು. ನೂತನ ಲೇಔಟ್ಗಳಿಗೆ ಮಂಜೂರಾತಿ ನೀಡುವ ಸಮಯದಲ್ಲಿ ಕಳೆದ ಬಾರಿ ನಡೆದ ನ್ಯೂನತೆಗಳನ್ನು ಸರಿಪಡಿಸಿಕೊಂಡು ಮುಂದೆ ಜನರಿಗೆ ಅನುಕೂಲವಾಗುವಂತೆ ಮಂಜೂರಾತಿ ನೀಡುವುದಕ್ಕೆ ಕ್ರಮ ಕೈಗೊಳ್ಳಬೇಕು. ಜನರಿಗೆ ಒಂದೇ ಕಡೆಯಲ್ಲಿ ಎಲ್ಲ ಇಲಾಖೆಗಳ ಸೇವೆ ದೊರೆಯುವುದಕ್ಕೆ ಮಿನಿ ಆಡಳಿತ ಭವನ ನಿರ್ಮಾಣ ಕಾಮಗಾರಿ ಪ್ರಗತಿಯಲ್ಲಿದೆ ಮತ್ತು ನೂತನ ಬಸ್ ನಿಲ್ದಾಣದ ಕಾಮಗಾರಿ ಕೂಡ ಪ್ರಗತಿಯಲ್ಲಿದೆ. ಕುಡಿಯುವ ನೀರಿನ ಸಮಸ್ಯೆ ನಿವಾರಣೆಗಾಗಿ ಅಮೃತ ಟು ಯೋಜನೆಯನ್ನು ಐವತ್ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೈಗೊಳ್ಳಲಾಗುತ್ತಿದೆ. ಪುರಸಭೆಯಲ್ಲಿ ನೀರಿನ ವ್ಯವಸ್ಥೆ ಸುಧಾರಣೆಗಾಗಿ ತುಂಗಭದ್ರಾ ನದಿಯಲ್ಲಿ ಪಂಪಿಂಗ್ ಸಾಮರ್ಥ್ಯವನ್ನು ಹೆಚ್ಚಿಸುವುದಕ್ಕೆ ಹೆಚ್ಚುವರಿಯಾಗಿ ಹೊಸ ಪಂಪಿಂಗ್ ಯಂತ್ರಗಳನ್ನು ಅಳ ಅಳವಡಿಸಲಾಗುತ್ತಿದೆ. ಹೊಸ ಪೈಪ್ಲೈನ್ಗಳನ್ನು ಅಳವಡಿಸಲಾಗುತ್ತಿದೆ. ಸಿಲ್ವರ್ ಜೂಬಿಲಿ ಬೃಹತ್ ಟ್ಯಾಂಕ್ನಿಂದ ನೀರು ಪೂರೈಕೆಗಾಗಿ ಹೊಸ ಪೈಪ್ಲೈನ್ ಮತ್ತು ಹೊಸ ಪೈಪ್ಲೈನ್ ಅಳವಡಿಸಿ ನಗರಕ್ಕೆ ನೀರು ಪೂರೈಸಲಾಗುವುದು. ನಂತರ ಶಾಸಕರು ಹಂಪಯ್ಯ ನಾಯ್ಕ್ ಹಾಗೂ ನಗರ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್ ಅವರು ಮಾತನಾಡಿದರು. ನೂತನವಾಗಿ ಆಯ್ಕೆಯಾದ ನಗರ ಯೋಜನಾ ಪ್ರಾಧಿಕಾರದ ನಾಮನಿರ್ದೇಶಿತ ನಾಮನಿರ್ದೇಶಿತ ಅಧ್ಯಕ್ಷರಾದ ಅಬ್ದುಲ್ ಗಫೂರ್ ಸಾಬ್, ಸದಸ್ಯರಾಗಿ ಆಯ್ಕೆಯಾದ ಮನ್ಸಾಲಿ ವೆಂಕಯ್ಯ ಶೆಟ್ಟಿ, ಸ್ಟೇಲಾ ಶಾರ್ಲೆಟ್ ವಕೀಲರು ಕನಕಪ್ಪ ಯಾದವ್ ಇವರನ್ನ ಸಚಿವರು ಹಾಗೂ ಶಾಸಕರು ಅಭಿನಂದಿಸಿದರು.
ಅವ್ರನ್ನ ಇವತ್ತು ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ ಮತ್ತು ಮೂರು ಮಂದಿ ಸದಸ್ಯರು.
ಮಾಡಿರುವಂಥದ್ದು ಈಗಾಗಲೇ ಗಮನಕ್ಕೆ ಬಂದಿದೆ. ಒಟ್ಟಾರೆ ಇಷ್ಟೇ, ಈಗ ಪಟ್ಟಣ ಬಹಳ ಅಭಿವೃದ್ಧಿ ಆಗ್ತಾ ಇದೆ. ಆ ದಿಶೆಯಲ್ಲಿ ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು, ಸದಸ್ಯರು ವ್ಯವಸ್ಥಿತ ರೀತಿಯಲ್ಲಿ ಹೊಸ ಲೇಔಟ್ಗಳು ಕೊಡ್ತಕ್ಕಂಥ ಇರ್ಬೋದು, ಹಿಂದೆ ಮಾಡಿರ್ತಕ್ಕಂಥ ಏನಾದರೂ ತಪ್ಪುಗಳಿದ್ರೆ ಸರಿಪಡಿಸ್ತಕ್ಕಂಥ ಇರ್ಬೋದು. ಒಟ್ಟಾರೆ ಮಾನ್ವಿ ಪಟ್ಟಣದ ಜನರ ಅನುಕೂಲ ದೃಷ್ಟಿಯಿಂದ ಇವರು ಮುಂದೆ ಕೆಲಸ ಮಾಡಬೇಕು ಮತ್ತು ಮುನ್ಸಿಪಾಲಿಟಿಯವರು ಇವರು ಕೂಡಿ ಕೆಲಸ ಮಾಡಬೇಕಾಗ್ತದೆ. ಮಾಡಿದಾಗ ಮಾತ್ರ ಅಭಿವೃದ್ಧಿ ಆಗ್ತದೆ. ಮುನ್ಸಿಪಾಲಿಟಿ ಸಹಿತ ನಮ್ಮೆಲ್ಲ ಸದಸ್ಯರು, ಅಧ್ಯಕ್ಷರು ಸಹಿತ ಬಹಳ ಸ್ಫೂರ್ತಿಯಿಂದ ಕೆಲಸ ಮಾಡಿದ್ದಾರೆ. ಅವ್ರ ಜೊತೆಗೆ ಇವರು ಕೂಡ್ಕೊಂಡು ಒಟ್ಟಾರೆ ಸಾಕಷ್ಟು ಅನುಭವ ಇರ್ತಕ್ಕಂಥ ನಮ್ಮ ಗಫೂರ್ ಸಾಹೇಬ್ ರಾಜಕೀಯವಾಗಿರ್ಬೋದು ಮತ್ತು ಜನರ ಜೊತೆ ಇರ್ಬೋದು, ಸದಸ್ಯರು ಸಹಿತ ಎಲ್ಲ ಅನುಭವಿಸಿದ್ದಾರೆ. ಒಟ್ಟಾರೆ ಸೇರಿ ನಗರದ ಅಭಿವೃದ್ಧಿ ಕಡೆ ಹೆಚ್ಚಿನ ಒಂದು ಆಸಕ್ತಿ ತೋರಿಸಬೇಕು ಮತ್ತು ಬರುವಂಥ ದಿನಗಳಲ್ಲಿ ಈ ಪ್ರಾಧಿಕಾರದಿಂದ ಜನರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅಭಿವೃದ್ಧಿ ಮಾಡಿ ನಮ್ಮ ಮಾನ್ವಿ ಪಟ್ಟಣಕ್ಕೆ ಉತ್ತಮವಾದಂಥ ಹೆಸರು ತರಲಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತೀವಿ. ಈ ಮುನ್ಸಿಪಾಲಿಟಿ ಸಹಿತ ಮೆಂಬರ್ಸ್ ನಾಮಿನೇಟ್ ಮಾಡಿ ಈಗಾಗಲೇ ಎಮ್ ಎಲ್ ಎ ಎಲ್ಲ ಮಾಡಿ ಕಳಿಸಿದ್ದಾರೆ. ಈಗ ಎರಡು ಮೂರು ದಿನದಲ್ಲಿ ಅವರು ಸಹಿತ ಹೆಸರು ಕೆಲವು ಸದಸ್ಯರಾಗ್ತಾರೆ. ಕೆಲವು ರಾಜ್ಯ ಮಟ್ಟಕ್ಕೆ ಸಹಿತ ಕೆಲವು ಹೆಸರು ಕಳಿಸಿದ್ವಿ, ಅವರು ಸಹಿತ ಬರುವಂಥ ಒಂದು ವಾರದೊಳಗೆ ಅವರು ಸಹಿತ ನಿರ್ದೇಶಕರಾಗಿ ಬರ್ತಾರೆ. ಎಲ್ಲರಿಗೂ ಒಂದೇ ಸಲ ಕೊಡ್ಲಿಕ್ಕೆ ಆಗದ್ರೆ ಕೆಲವರು ಪಕ್ಷದಲ್ಲಿ ಈಗಾಗಲೇ ಸದಸ್ಯರಾಗಿದ್ದಾರೆ. ಗ್ಯಾರಂಟಿ ಕಮಿಟಿಗಳು ತಾಲೂಕು ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ ಇದೆ ಮತ್ತು ಈಗಾಗಲೇ ನಮ್ಮ ಲ್ಯಾಂಡ್ ಟ್ರಿಬ್ಯುನಲ್ಲು, ಅಕ್ರಮ ಸಕ್ರಮಣ ಮತ್ತು ಕಾಲೇಜಿಗೆ ಸಲಹಾ ಸಮಿತಿ, ಹಾಸ್ಪಿಟಲ್ ಸಲಹಾ ಸಮಿತಿ, ಈ ರೀತಿಯಾಗಿ ಅನೇಕ ಏನೇನು ಸಾಧ್ಯ ಆಗ್ತದಲ್ಲ ಎಲ್ಲ ಸಮುದಾಯದವರಿಗೆ ಅವಕಾಶ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಮತ್ತು ಇನ್ನು ಅನೇಕರಿಗೆ ಮಾಡಬೇಕು. ಅನೇಕ ಸೀನಿಯರ್ ಇದ್ದಾರೆ, ಅನೇಕರು ಬಹಳಷ್ಟು ಕೆಲಸಗಳು ಮಾಡಿರ್ತಕ್ಕಂಥ ಇದ್ದಾರೆ. ಬರುವಂಥ ದಿನಗಳಲ್ಲಿ ಅವ್ರಿಗೆ ಸಹಿತ ಯಾವ ಸಮುದಾಯಕ್ಕೆ ಅವಕಾಶ ಇಲ್ಲ ಆ ಸಮುದಾಯದವ್ರಿಗೂ ಮತ್ತೆ ಪಕ್ಷದಲ್ಲಿ ಅನೇಕ ವರ್ಷಗಳ ಕೆಲಸ ಮಾಡಿದವ್ರಿಗೆ ಸಹಿತ ಅವಕಾಶ ಕಲ್ಪಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಪಟ್ಟಣದಲ್ಲಿ ಸಹಿತ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ. ಹೊಸ ಬಸ್ ಸ್ಟ್ಯಾಂಡ್ ಹತ್ತು ಕೋಟಿ ರೂಪಾಯಿ ವೆಚ್ಚದಿಂದ ಕಾಮಗಾರಿ ನಡೀತಾ ಇದೆ. ಮಿನಿ ವಿಧಾನಸೌಧ ಹದಿನೈದು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ.
ಮತ್ತು ರಸ್ತೆಗಳು ಸಹಿತ ಮುನ್ಸಿಪಾಲಿಟಿಯವರ ಜೊತೆಯಲ್ಲಿ ಇವತ್ತು ಶಾಸಕರು ಅನುದಾನದಲ್ಲಿ ಸಹಿತ ಕೆಲವು ರಸ್ತೆಗಳು ಕೊಳ್ಳಾಗಿದೆ. ಐವತ್ತ್ಮೂರು ಕೋಟಿ ವೆಚ್ಚದಿಂದ ಅಮೃತ ಯೋಜನೆ ನಡೀತಾ ಇದೆ, ನೀರ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಸರಿಪಡಿಸಲಿಕ್ಕೆ. ಈಗ ಹೊಸದಾಗಿ ಟ್ಯಾಂಕ್ಗಳು ಸಹಿತ ಆಗ್ತಾಯಿದೆ. ಕಂಪ್ಲೀಟ್ ಆಯಿತು ಅಂದರೆ ಊರಿನಲ್ಲಿ ನೀರಿನ ಸಮಸ್ಯೆ ಈಗ ನಮಗೆ ನದಿಯಲ್ಲಿ ಆಗಲಿ ಕೆರೆಯಲ್ಲಿ ಆಗಲಿ ನೀರಿನ ಕೊರತೆ ಇಲ್ಲ. ಇರುವಂಥ ಪೈಪ್ಲೈನ್ಸು ಮತ್ತು ಮೋಟ್ರುಗಳದ್ದು ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಪಂಪ್ ಜಾಸ್ತಿ ಮಾಡಬೇಕಾದ್ರೆ ಮೊನ್ನೆ ಅಧಿಕಾರಿಗಳು ಕರೆದು ಮಾತಾಡಿ ಕೆ ಡಬ್ಲ್ಯೂ ಎಸ್ನವ್ರಿಗೆ, ಅವ್ರು ಈ ತಿಂಗಳಲ್ಲಿ ಬರುವಂಥ ಒಂದು ತಿಂಗಳೊಳಗಾಗಿ ಹೊಸ ಮೋಟ್ರುಗಳೆಲ್ಲ ತಂದು ಕೆಪಾಸಿಟಿನ ಇಂಪ್ರೂವ್ ಮಾಡೋದು, ಅಂದರೆ ಪಂಪಿಂಗ್ ಕೆಪಾಸಿಟಿ ಇಂಪ್ರೂವ್ ಮಾಡೋದು ಮತ್ತು ಪೈಪ್ಲೈನ್ ಹಾಕ್ತಕ್ಕಂಥದ್ದು. ಇವತ್ತೇ ಅವರಿಗೆ ಯಾರು ಸ್ಟೇಟ್ ಲೆವೆಲ್ ಇದ್ದಾರೆ ಅಧಿಕಾರಿಗಳಿಗೆಲ್ಲ, ಚೀಫ್ ಇಂಜಿನಿಯರ್ಗೆಲ್ಲ ಮಾತಾಡಿದ್ವಿ. ಆದಷ್ಟು ತೀವ್ರದಲ್ಲಿ ಅಮೃತ ಕೆಲಸ ಮುಗಿದ್ರೆ ಐವತ್ಮೂರು ಕೋಟಿದು ಆ ಹೊಸ ಪೈಪ್ಲೈನು ಮತ್ತು ಹೊಸ ಟ್ಯಾಂಕ್ಸು. ಈಗ ಅಲ್ಲಿ ಟ್ಯಾಂಕ್ ಆಗ್ಯದ, ಭಾಳ ದೊಡ್ಡ ಟ್ಯಾಂಕ್ ಮಾಡಿದ್ವಿ ಅಲ್ಲಿ, ಸಿಲ್ವರ್ ಜೂಬ್ಲಿ ಟ್ಯಾಂಕ್ ಅದು. ಅದು ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ಗೆ ಈಗ ಟೆಂಡರ್ ಆಗ್ತದೆ. ಆ ಪೈಪ್ಲೈನ್ ಆಯ್ತಂದರೆ ಐದಾರು ವಾರ್ಡಿಗೆ ಫುಲ್ ನೀರು ಇರ್ತದೆ. ಅದ್ರಾಗೆ ಈಗ ಎ ಪಿ ಎಮ್ ಸಿ ಹತ್ರ ಒಂದು ಓವರ್ ಟ್ಯಾಂಕ್ ಹೊಸದಾಗಿ ಮಾಡ್ತಾಯಿದ್ದಾರೆ. ಅದು ಸಹಿತ ಜಾಗ ಪರ್ಮಿಷನ್ಗೆ ಈಗಾಗಲೇ ಎ ಪಿ ಎಮ್ ಸಿ ಕೇಳಿದ್ವಿ. ಈ ರೀತಿಯಾಗಿ ಜನಸಂಖ್ಯೆ ಜಾಸ್ತಿ ಆದಂಗೆಲ್ಲ ಮತ್ತು floating population town taluk head quarters ಇರೋದ್ರಿಂದ ಸಾಕಷ್ಟು ಜನರು ಬರ್ತಾರೆ. ಅವೆಲ್ಲವೂ ನಿಭಾಯಿಸೋದಾಗಿದ್ರೆ ಈ ನಮ್ಮ ಟೌನ್ ಪ್ಲಾನಿಂಗ್ನವರು ಮತ್ತು ಮುನ್ಸಿಪಾಲ್ಟಿಯವರು ಎಲ್ಲರೂ ಸೇರಿ ಕೆಲಸ ಮಾಡಬೇಕಾಗತ್ತೆ. ಆ ದಿಶೆಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕಂತೇಳಿ ಅಧಿಕಾರಿಗಳಿಗೆ ಮತ್ತು ನಮ್ಮ ಗೌರವ ಸದಸ್ಯರಿಗೆ, ಅಧ್ಯಕ್ಷರಿಗೆ ನಾವೆಲ್ಲ ವಿನಂತಿ ಮಾಡ್ತಾಯಿದ್ದೀವಿ.
ಮುಂದೆ ಮಾತಾಡ್ಬೇಕಾದ್ರೆ ಅದು ಇದಾಗಿದೆ, ಎಲ್ಲರಿಗೂ ಮಾಡೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವೇನಪ್ಪ ಅಂದ್ರೆ ಮಾಡ್ತಕ್ಕಂಥ ಕೆಲಸ ಅಭಿವೃದ್ಧಿ ಕೆಲಸನೇ ಮಾಡಿ ಹೊರತು ಒಬ್ರು ಕೆಟ್ಟದಾದಂಥ ಕೆಲಸಗಳು ಮಾಡಿಲ್ಲ, ಇವತ್ತಿಗೂ ಮಾಡಿಲ್ಲ, ಮಾಡೋದೂ ಇಲ್ಲ. ನಮ್ಮ ಕೈಲಿ ಸಾಧ್ಯ ಇದ್ರೆ ಒಳ್ಳೇದು ಮಾಡ್ತೀವಿ, ಮಾಡೋದಾಗೋದಿಲ್ಲಪ್ಪ ಅಂದ್ರೆ ಸುಮ್ಮನೆ ಕುಂದ್ರು. ಇದು ನಮ್ಮ ಒಂದು ಉದ್ದೇಶ. ಹೀಗಾಗಿ ನಾಲ್ಕು ಮಂದಿಗೆ ಆಗ್ತಕ್ಕಂಥ ಅಭಿವೃದ್ಧಿ ಕೆಲಸಗಳ ಬಗ್ಗೆ ನಾವು ಯಾರು ಏನಂದ್ರು ನಾವು ಬಿಡಂಗಿಲ್ಲ, ನಾವು ಮಾಡ್ತೀವಿ ಅಂತಕ್ಕಂಥ ಮಾತುಗಳು ಈ ಸಂದರ್ಭದಲ್ಲಿ ಹೇಳಿ, ಈಗಾಗಲೇ ಈಗ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಶಾಸಕನಾಗಿ ಇದ್ದರು ಹದಿನೈದು ವರ್ಷದಿಂದ ಇರ್ತಕ್ಕಂಥ ಮಾನ್ವಿ ಇವತ್ತಿನ ದಿವಸ ಇಲ್ಲ ಅಂತ ನಾನು ಹೇಳ್ಬೇಕು. ಯಾಕಂದ್ರೆ ತಾವೆಲ್ಲರಿಗೆ ನಾನೇನು ನಂದನ ಕೊಚ್ಕೊಂಬಂದಿಲ್ಲ, ತಾವೆಲ್ಲರೂ ನೋಡ್ಬೋದು ಈ ನಗರದಲ್ಲಿ ಇವತ್ತೇನಪ್ಪ ಅಂದ್ರೆ ಮಾರ್ಪಾಡು ಆಗ್ಯದೇ ಇಲ್ಲ, ಅಭಿವೃದ್ಧಿ ಆಗ್ಯದೇ ಇಲ್ಲ, ಅದನ್ನು ನೋಡ್ಬೇಕಾಗ್ಯದ. ಮಾಡಿ ಏನು ತೋರ್ತಕ್ಕಂಥ ಕೆಲಸ ಮುಂದಿನ ದಿವಸ ಅಬ್ದುಲ್ ಗಫೂರ್ ಸಾಹೇಬ್ರ ಒಂದು ಮಾನ್ಯ ಕ್ಷೇತ್ರದಲ್ಲಿ ಉತ್ತಮವಾದಂಥ ಮುಖ್ಯಮಂತ್ರಿ ನಲವತ್ತೈದು ವರ್ಷದ ಪಕ್ಷದಲ್ಲಿ ಪಳಗಿದಂಥ ಅಬ್ದುಲ್ ಗಫೂರ್ ಸಾಹೇಬ್ ಅವರು ಕೂಡ ಒಳ್ಳೆ ರೀತಿಯಿಂದ ಕೆಲಸ ಮಾಡಿ ಈ ನಗರ ಅಭಿವೃದ್ಧಿ ಯೋಜನೆಗೆ ಉತ್ತಮವಾದಂಥ ರೂಪರೇಷೆಗಳು ಮಾಡಿ ಜನರಿಗೆ ಅನುಕೂಲ ಮಾಡ್ತಕ್ಕಂಥ ಮಾಡ್ತಾರಂತ ನಾನು ವಿಶ್ವಾಸ.
ಅಧಿಕಾರ ಸ್ವೀಕಾರ ಮಾಡಿದ ನಂತರ ನಮ್ಮ ರಾಜಕೀಯ ಗುರುಗಳಾದಂಥ ಬೋಸರಾಜ್ ಅವರ ನೇತೃತ್ವದಲ್ಲಿ ಮತ್ತು ಅಂಬಾರಿ ಸರ್ಕಾರ ನೇತೃತ್ವದಲ್ಲಿ ಅವ್ರೇನು ನನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ವಿಶ್ವಾಸ ಇಟ್ಕೊಂಡು ಏನು ನನಗೆ ಈ ಅಧಿಕಾರ ಕೊಟ್ಟಾರ, ಆ ಅಧಿ ಅವರ ವಿಶ್ವಾಸಕ್ಕೆ ಮುಂದುವರ್ಸ್ಕೊಂತ ಹೋಗ್ತೀನಿ. ಯಾಕಂದರೆ ಬೋಸರಾಜ್ ಸಾಹೇಬರು ಮೊದಲು ಮಾನ್ವಿ ಹೆಂಗಿತ್ತು, ಇವತ್ತು ಏನಿದೆ, ಅದೆಲ್ಲ ಬೋಸರಾಜ್ ಸಾಹೇಬರದು ಕೊಡುಗೆ. ಅವ್ರ ನೇತೃತ್ವದಲ್ಲಿ ನಾವು ಮುಂದಕ್ಕೆ ಕರಿತೀವಿ. ಬೋಸ ಅದೇ ರೀತಿಯಲ್ಲಿ ನಮ್ಮ ಎಮ್ ಎಲ್ ಎ ಸಾಹೇಬ್ರನ್ನ ಅದೇ ನಾವೆಲ್ಲರ ಅಭಿವೃದ್ಧಿ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೈಲಿ ಏನಾಗ್ತದೆ ಅದು ಅಭಿವೃದ್ಧಿ ಮಾಡೋಕೆ ನಾವು ಸಿದ್ಧ. ಸರ್ಕಾರ ನಮ್ಮ ಟೌನ್ ಪ್ಲಾನಿಂಗ್ನಲ್ಲಿ ಏನು ಸಾಧ್ಯ ಆಗ್ತದ ಅಭಿವೃದ್ಧಿ ಸಲುವಾಗಿ ಅದು ಮಾಡ್ತಾ ಮಾಡ್ತೀವಿ.